Hi, welcome back our YouTube channel. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Travel with Thar Roxx ಅಂತ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಡೇ ಔಟ್ ಥರ ಆಫೀಸ್ ಫ್ರೆಂಡ್ಸ್ ಜೊತೆ ಹೋಗೋಣ ಹೊರಗಡೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಕನಕಪುರ ಸೈಡು ಹೋಗ್ತಾ ಇದ್ದೀವಿ. ಸೊ ಎಲ್ಲಿಂದ ಡಿಸೈಡ್ ಮಾಡಿಲ್ಲ, ವೆದರ್ ಡಿಸೈಡ್ ಮಾಡುತ್ತೆ. ಸೊ ನಾವು ಯಾವ ಕಡೆ ಹೋಗ್ಬೇಕಂತ, ಹೇಗಿರುತ್ತೆ, ಸೊ ನೋಡೋಣ. ಲಾಂಗ್ ಬ್ಯಾಕಲ್ಲಿ ಹೋಗ್ತಾ ಇರೋದು, ತುಂಬ ವಿಡಿಯೋಸು ಲೇಟಾಗಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಯಾರೂ ಬೇಜಾರು ಮಾಡ್ಕೊಂಬೇಡಿ. ಆ್ಯಂಡ್ ಮೋರ್ ಓವರ್ ಸಬ್ಸ್ಕ್ರೈಬ್ ಆಗಿರೋರೆಲ್ಲ ಅನ್ಸಬ್ಸ್ಕ್ರೈಬ್ ಆಗ್ತಿದ್ದಾರೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ಅಲ್ವಾ ನಮಗೂ ವಿಡಿಯೋ ಮಾಡಬೇಕು ಅಂತ ಅನಿಸೋದು. ಸೊ ಸಮ್ ಇಶ್ಯೂಸಿಂದ ನಮಗೂ ಕೆಲಸ ಅನ್ನೋದ್ರಿಂದ ನಾವು ಕಾನ್ಸ್ಟೆಂಟಾಗಿ ಕಂಟಿನ್ಯೂ ಆಗಿ ವಿಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಇವಾಗ ಯಾರೆಲ್ಲ ಜಾಯಿನ್ ಆಗ್ತಾರೆ, ಸೊ ನಿಮಗೂ ಕೂಡ ಪರಿಚಯ ಮಾಡಿಸ್ತೀನಿ. ಸೊ ಬನ್ನಿ. ಇವಾಗ ಆ್ಯಕ್ಚುಲಾಗಿ ಸನ್ನಿ ಅಣ್ಣ ಬಂದ, ಪಿಕ್ ಮಾಡ್ಕೊತಾ ಇದೀವಿ. ಹೆವಿ ವ್ಲಾಗರು, ನೆಕ್ಸ್ಟ್ ದೊಡ್ಡ ವ್ಲಾಗರ್ ಆಗ್ಬೇಕಂತ ಅನ್ಕೊಂಡಿದ್ದಾನೆ.
ಯಾವುದು ಇಲ್ಲ, ಯಾವುದು ಇಲ್ಲ.
ಅವನ್ನ ಇಂಟ್ರೊಡ್ಯೂಸೇ ಮಾಡಿರಲಿಲ್ಲ ಲಾಸ್ಟ್ ವಿಡಿಯೋದಲ್ಲಿ.
ಸಪೋರ್ಟ್ ಮಾಡಿ ಗೈಸ್. ಹಾ
ಆ
ಸಂಜಯ್ ಅಂತ, ಸಂಜಯ್ ಸನ್ನಿ, ಕಾಮಾಕ್ಷಿ ಪಾಳ್ಯ, ಕಾವೇರಿಪುರ ಆ ಸೈಡು.
ಏ ಮನೆ ಅಡ್ರೆಸ್, ಡೋರ್ ನಂಬರ್ ಎಲ್ಲ ಹೇಳ್ಬಿಡಿ. ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಹುಡಿಕೊಂಡು ಹೋಗ್ಲಿ ಅಭಿಮಾನಿಗಳು. ಆದ್ರೂ ಹೆವಿ ವ್ಲಾಗರು, ನೀವೇನ ಸಪೋರ್ಟ್ ಮಾಡ್ತಿದ್ರೆ ಹೀಗೇನೆ.
ಯಾವುದು ಇಲ್ಲ,
ಏನಾಗ್ತೀಯ ಸನ್ನಿ?
ಏನು ಆಗಕ್ಕಿಲ್ಲ.
ಆಕ್ಚುಲ್ ಆಗಿ ನೀವು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿರ್ತೀರ ಅವನ್ನ, ರಾತ್ರಿ ಹೊತ್ತು ನೋಡಿರ್ತೀರ ಜಾಸ್ತಿ. ಏನ್ ಸನ್ನಿ?
ಇಲ್ಲ ಇಲ್ಲ, ಬೆಳಿಗ್ಗೆ ಮಾತ್ರ ಮಾಡಿದ್ ವಿಡಿಯೋ ಅದು.
ಏ ಏ ಮಾತಾಡ್ತಾನೆ ಅಂದ್ರೆ ಮಾತೆ ನಿನ್ಸಲ ಆ ಥರ ಮಾತಾಡ್ತಾನೆ. ನೆಕ್ಸ್ಟು ನಿಮ್ಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಹೋಗ್ತಾನೆ, ನಿಮ್ಮನ್ನ ಹೀಗೆ ಎಂಟರ್ಟೈನ್ ಮಾಡ್ತಾನೆ. ಏನು ಸನ್ನಿ?
ಹಾ, ಜೈ ಬಜರಂಗ ಬಲಿ.
ಹಾಂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಯ್ ಅಂತ ಹೇಳ್ಬಿಡು, ಒಂದು ದೊಡ್ಡ ನಮಸ್ಕಾರ ಮಾಡು.
ನಮಸ್ಕಾರ ಕಣ್ಣು.
ಸೊ ಇವಾಗ ಎಲ್ಲರನ್ನು ಪಿಕಪ್ ಮಾಡ್ಕೊಂಡು ಎಲ್ಲರೂ ಹಾಯ್ ಮಾಡ್ಬಿಟ್ಟತ್ರಿ. ಹತ್ರ ಹತ್ರಿ ಬೇಗ ಫಾಸ್ಟ್. ಬ್ಯಾಗ್ಸ್ ಎಲ್ಲ ಹಿಂದೆ ಹಾಕ್ಬಿಡಿ.
ಕೆಳಗೆ
ನಮ್ಮ ಸಾನು, ಸಾನು ಹಾಯ್ ಮಾಡ್ಬಿಡು ಸಾನು. ನಮ್ಮ ಶಶಿ ಬಾ, ಇನ್ನು ಮೇಲ್ ಬಾ ಸ್ವಲ್ಪ. ಬ್ಯಾಗ್ ಹ್ಮ್ ಕ್ಲೋಸ್.
ಹಾಯ್
ಏ ಪಾಪ
ಪ್ರಣವ್ ಇಲ್ಲಿ.
ನೋಡು ಪ್ರಣವ್,
ಹಾಯ್ ಪ್ರಣವ್.
ಏ ಚಿನ್ನು
ಆಯ್ ಮಾಡ್ಬಿಡು, ಆಯ್ ಮಾಡ್ಬಿಡು,
ಹಾಯ್ ಹಾಯ್.
ಹಾಯ್. ಸೊ ನಮ್ಮ ಹುಡುಗಿರು.
ಜೋರಾಗಿ ಹೇಳ್ಬೇಕು, ಹಾಯ್ ಅಂತ ಹೇಳ್ಬೇಕು ಜೋರಾಗಿ ಎಲ್ಲರಿಗೂ.
ಜೋರಾಗಿ ಹೇಳು.
ಹಾಯ್.
ಏಯ್ ಏನ್ ಮಾತಾಡ್ತೀಯ? ಕನ್ನಡ ಅನ್ನೋ. ಹಾ ಹೇಳು ಸಾನು. A for apple.
A for
ಮಾತಾಡ್ರಿ ಅಂದ್ರೆ ಸುಮ್ಮನೆ ಕುಂತ್ಕೊಂತವ್ರು. ನೀನ್ ಹೇಳೆ ಬಿ ಫಾರ್
ಸೇಮ್ ನಮಗೂ ಎಲ್ಲ ಅಷ್ಟೇ.
Big apple.
ball Big apple.
ಮಗ ನೀನ್ ಹೇಳೆ C for
C for small cat.
ಚಿಕ್ಕ ಆಪಲ್.
ಚಿಕ್ಕ. ಆಕ್ಚುಲ್ ಆಗಿ ಏನೋ ಜೋಶ್ ಮಿಸ್ ಆಗ್ತದೆ, ಏನ್ ಮಿಸ್ ಆಗ್ತದೆ ಅಂತ ಗೊತ್ತಾಗ್ತಿಲ್ವಲ್ಲ. ಏನ್ ಚಿನ್ನೋ ನಿಂಗ್ ಬೇಕಾ?
ಕೊಡಿ ಕೊಡಿ, ನಾನು ಮಾತಾಡ್ತೀನಿ ಹೇಳ್ತಾನೆ.
ಅಮ್ಮ ಹೇಳು. ಎ ಫಾರ್ ಹೇಳೆ.
ಏ ಚೆನ್ನಾಗಿಲ್ಲ, ಬೇಡ ಬಿಡಿ ಅಂದ್ಬಿಟ್ಟು.
ಆಯ್ತು, ಪ್ಲೇನ್ ಕಿಸ್ ಕೊಡು ಹೋಗ್ಲಿ ಎಲ್ಲಾರ್ಗು. ಕುಕ್ಕು ತಿಂಡಿ
ಕೊಡು
Pranav ಕೊಡು ಬೇಗ.
ಕೊಡಿಸ್ತಾರೆ.
ಕೊಡು ಪ್ರಣವ್.
ಹೇಳ, ಎ ಫಾರ್ ಹೇಳು. ಹೇಳ್ಬೇಕಿಲ್ಲ, ಮನೇಲಿ ಬಿಟ್ಟು ಬರ್ತೀನಿ. ಹೇಳು, ಎ ಫಾರ್
ಏನ್ ನಡೀರಿ, ನಮ್ಗ ಅವ್ನ್ ಬೇಡ. ಎಲ್ಲ ಹೇಳ್ತಾನೆ ಕಳ್ಳ ಅವನು,
ಜೋರಾಗಿ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು.
ಕಳ್ಳ.
B for B for
ಹೇಳ್ಬೇಕು ಪ್ರಣವ್, ಜಾಣ ಅಲ್ವಾ ನೀನು?
ಹೇಳು ಹೇಳು ಪ್ರಣವ್.
ಆಕ್ಚುಲ್ ಆಗಿ ನಮ್ ಸನ್ನಿಗೂ ಜೋಶ್ ಜೋಶ್ ಬರ್ತಾ ಇಲ್ಲ. ಜೋಶಿ ಕಾರಣ ಬರ ಬರ್ಬೇಕು ಅಂದ್ರೆ ಏ ಏನೋ ನೀವಿಬ್ರು ಇದ್ರೆ ಹೆಂಗ ಒಟ ಒಟ ಕಪಿಲಕ್ಕ ಒಟ್ಟ ಕೊಟ್ಟಂಗ್ ಒಟ್ಕೊಡ್ತೀರಾ. ಮಾತಾಡೋ ಅಂದ್ರೆ ಮಾತಾಡ್ತಿಲ್ವಲ್ಲೋ.
ವೈಬ್ ವೈಬ್ ಸಿಗ್ತಾ ಇಲ್ಲ ನಮಗೆ.
ವೈಬ್ ಎಲ್ ಮಿಸ್ ಆಗಿದೆ ಛೇ. ನೈಸ್ ರೋಡಲ್ಲಿ ಏನ್ ಮಾತಾಡೋಣ ಅಂತ ಗೊತ್ತಾಗ್ದಲೆ ಬೆಳ್ ಬೆಳಗ್ಗೆ ಎಲ್ಲರೂ ಬಲಗಡೆ ಇದ್ರ
ಗೊತ್ತಾಗ್ತಾ ಇಲ್ಲ. ಅರ್ಲಿ ಮಾರ್ನಿಂಗ್ ಅರ್ಲಿ
ನಗಕ್ಕಾಗ್ದೆ, ಅಳಕ್ಕಾಗ್ದೆ,
ಬಲಗಡೆ ಏನ್ ಹೇಳಿ ಜೋಶಲ್ಲಿ
ಮಾರ್ನಿಂಗ್ ಗೊತ್ತಾಗ್ತಾ ಇಲ್ಲ.
ಇವ್ರು ಹೇಳ್ತಾರೆ ಎ ಬಿ ಸಿ ಡಿ ಕೇಳಕ್ಕಾಗ್ದೆ.
ಕರ್ಕೊಂಡು
ನಗಕ್ಕಾಗ್ದೆ.
ನಗ್ತಾನೆ ಅವಳೆ, ನಗಕ್ಕಾಗ್ದೆ.
ಈ ಫಸ್ಟ್ ಪ್ಲೇಸ್ ಬಂದ್ಬಿಟ್ಟು the art of living ಅಂತ. ಇದು ಕನಕ್ಪುರ್ ಮೇನ್ ರೋಡಲ್ಲೇ ಸಿಗುತ್ತೆ, ಕನಕ್ಪುರ್ ರೋಡೇನೆ. ಇದು ಬಂದ್ಬಿಟ್ಟು ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವ್ರದ್ದು ಯೋಗ ಮಂದಿರ ಮತ್ತು ಮೆಡಿಟೇಷನು. ಸೊ ಇಲ್ಲಿ ನಾನು ಫಸ್ಟ್ ಟೈಮ್ ಕೂಡ ವಿಸಿಟ್ ಮಾಡಿದ್ದು. ನೋಡೋಣ ಕನಕ್ಪುರ್ ಸೈಡ್ ಯಾವ್ಯಾವ ಪ್ಲೇಸ್ನ ನಾವು ಕವರಪ್ ಮಾಡ್ಬೋದು ಅಂತ ಜಸ್ಟ್ ಒನ್ ಡೇಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಬಟ್ ತುಂಬ ಚೆನ್ನಾಗಿತ್ತು ಸಿಕ್ಕಾಪಟ್ಟೆ. ನಾನು ಸಾನುಗೆಲ್ಲ ಹೇಳ್ತಾ ಇದ್ದೆ ಕುದುರೆ ಬಗ್ಗೆ. ಅಲ್ಲಿ ನಾಲ್ಕು ಕರೆಕ್ಟಾಗಿ ಕುದುರೆ ಇದ್ವಿ ಹೇಳ್ಬೇಕಂದ್ರೆ. ಸೊ ಡಿವೈಡ್ ಮಾಡ್ತಾ ಇದ್ದೆ ಯಾವ್ದ್ಯಾವ್ದು ಕುದುರೆ ನೋಡು ಸಾನು ಅಂತೆಲ್ಲ ಹೇಳ್ತಾ ಇದ್ದೆ ಸಾನುಗೆ. ಶಶಿ ಕ್ಯಾಟ್ ವಾಕ್ ಮಾಡಿಸ್ತಿದ್ಲು ಪಾಪ ನಮ್ಮ ಪಾಪುಗೆ.
ನಾನು ಓಕೆನಾ? ಇದು ನಮ್ ಸಾನು, ಅದು ನಮ್ ಮೇಘ, ಇದು ನಮ್ ಶಶಿ ಕುದುರೆ. ಕಲ್ಲ ಕನ್ಫ್ಯೂಸ್ ಆಗ್ಬಾರ್ದಲ್ವ ಯಾವ ಕುದುರೆ ಯಾರ್ಯಾರ ಹೆಸರು ಅಂತ.
ಆಕ್ಚುಲಿ ನಾನು ವೈಟ್.
ಏನಿಲ್ಲ ನಮ್ ಸಾನು ನಾನು ಕೆಂಪ್ ಕೆಂಪ್ಗೆ ಇದೀನಿ, ಅವಳು ಬೆಳ್ ಬೆಳಗ ಅವಳೆ ಅಂತ.
ಇಲ್ಲ,
ಅದ್ ನೀನ್ ಮಿಕ್ಸ್ ಮಗ, ಡಿಫ್ರೆಂಟ್ ಆಗಿರ್ತೀಯ.
ಬೇಡ ಬೇಡ.
ಕುಕ್ಕು ಹಾಯ್ ಮಾಡ್ಕೊಂಡ್ ಬಂದ್ರಿ ಇಬ್ರು. ನಮ್ ಶಶಿ ಅಕ್ಕ ಯಾವ್ದೋ ಗಾಗಲ್ ತಗೊಂಬಿಟ್ಟವಳು ಗೊತ್ತಾ ಫ್ರೆಂಡ್ಸ್?
ಓಡುವ
ಸೊ ಮಕ್ಕಳು ಕೂಡ ವಿಸಿಟಿಂಗ್ ಅನ್ಸುತ್ತೆ.
ಇಲ್ಲಿ ಆಪೋಸಿಟ್ ಗ್ರೌಂಡ್ ಇದೆ, ಸೊ ನಾವು ಹಾಗೆ ಮೂವ್ ಮಾಡ್ಕೊಂಡು ಹೋಗ್ತಿದ್ವಿ.
ಕೆರೆಗಿಳಿಯೋಣ.
ಅವಾಗಷ್ಟೇ ಯಾವುದೋ ಸ್ಕೂಲಿಂದ ಮಕ್ಕಳದು ವಿಸಿಟಿಂಗ್ ಕೂಡ ಇತ್ತು ಅನ್ಸುತ್ತೆ. ಮೇಯ್ನ್ಲಿ ಈ ಪ್ಲೇಸಿಗೆ ಬರೋಕ್ಕೆ ಕಾಲೇಜ್ ವಿಜಿ ವಿಸಿಟರ್ಸು ಇಲ್ಲಾಂದರೆ ಸ್ಕೂಲು, ನಮ್ಮಂಥವ್ರಿಗೆಲ್ಲ ಇಲ್ಲ ಓದಲಿಲ್ಲ ಅಂದರೆ ನೋಡಿರಿ ಹೀಗೆ ಆಗೋದು. ಬಟ್ ಯೋಗ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅನಿಸುತ್ತೆ. ಇಲ್ಲಿ ಅವಾಗವಾಗ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಸೊ ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ಆದರೆ ತುಂಬ ದೂರ ಎಲ್ಲ ನಡ್ಕೊಂಡು ಹೋಗ್ಬೇಕಿತ್ತು. ನನ್ನ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ, ಆ್ಯಕ್ಚುಲಾಗಿ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅಂತ ಏನೂ ಇಲ್ಲ. ಬಟ್ ಭಾರತದ ಮೋಸ್ಟ್ ಬ್ಯೂಟಿಫುಲ್ ಆ್ಯಂಡ್ ಪೀಸ್ಫುಲ್ಲು ಮತ್ತು ಸ್ಪಿರಿಚುವಲ್ಲು ಪ್ಲೇಸ್ ಅಂದರೆ ಆರ್ಟ್ ಆಫ್ ಲಿವಿಂಗ್. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ತುಂಬ ಕಾಮಾಗಿತ್ತು ಒಂಥರ. ಅಲ್ಲಿ ನಾವು ಅದನ್ನು ಫೀಲ್ ಮಾಡ್ಬೋದು, ಆ ಎನರ್ಜಿನ. ತುಂಬ ಚೆನ್ನಾಗಿತ್ತು.
ಆ್ಯಕ್ಚುಲಿ ಇವಾಗ ನಾವು ಪ್ಲೇಸ್ ವಿಸಿಟ್ ಮಾಡಿರೋದು the art of living. Shri Shri Ravishankar ಗುರುಜಿಯವರು nineteen eighteen ಒನ್ನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಯೋಗ ಆ್ಯಂಡ್ meditation ಕೇಂದ್ರ ಕೂಡ. ಆ್ಯಂಡ್ ಇದರಲ್ಲಿ ಒನ್ ಏಯ್ಟಿ ಕಂಟ್ರೀಸ್ ಕೂಡ ಇವ್ರು ಓಪನ್ ಮಾಡಿದ್ದಾರೆ. ತುಂಬ ಖುಷಿ ಪಡೋ ವಿಷಯನೇ ಅಲ್ವಾ?
ನಮ್ಮ ಮೇಘಕ್ಕ ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾಯಿದ್ಲು. ನಂಗೆ ಅಷ್ಟು ಇನ್ ಡೀಟೇಲ್ ಆಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ಜಸ್ಟ್ ನಾವು ಕೂಡ ಗೂಗಲಲ್ಲಿ ಏನು ತಿಳ್ಕೊಂಡ್ವಿ, ಆ ಪ್ರೆಸೆಂಟಲ್ಲಿ ಏನು ತಿಳ್ಕೊಂಡ್ವಿ ಅದನ್ನಷ್ಟೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು. ಸೊ ಮಿಸ್ಟೇಕ್ಸ್ ಏನಾದರೂ ಆಗಿದ್ರೆ ಸೊ ಎಲ್ಲರೂ ಕ್ಷಮಿಸಿ, ಗೊತ್ತಿರೋದನ್ನು ಎಕ್ಸ್ಪ್ಲೈನ್ ಮಾಡಿದ್ವಿ ಅಷ್ಟೇ. ಬಟ್ ಇಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಮೇಯ್ನ್ಲಿ ನಮ್ಮಂಥವ್ರಿಗೆಲ್ಲ ಅನಿಸುತ್ತೆ ಈ ವಿಸಿಟು. ಏನಿದ್ರು ಕಾಲೇಜು ಹುಡುಗರಿಗೆ ಅಥವಾ ಸ್ಕೂಲ್ ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗುವಂಥ ತುಂಬ ಇದೆ ವಿಷಯಗಳು. ಮತ್ತು ಯೋಗ ಬಗ್ಗೆ ಹೇಳ್ತಾರೆ, meditation ಧ್ಯಾನದ ಬಗ್ಗೆ ತಿಳಿಸ್ಕೊಡ್ತಾರೆ, ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಮಾತಾಡ್ಕೊಂಡು ಮುಂದೆ ವಿಶಾಲಾಕ್ಷಿ ಮಂಟಪ ಇದೆ, ಸೊ ಹೋಗೋಣ ನೋಡೋಕ್ಕೆ ಅಂತ ಹೋಗ್ತಾಯಿದ್ವಿ. ಮಳೆ ಸ್ಟಾರ್ಟ್ ಆಯಿತು, ಸೊ ಬಂದ್ವಿ. ಇದು ಬಂದ್ಬಿಟ್ಟು ಸಾವಿರದ ಎಂಟು ಪೆಟಲ್ಸಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರಂತೆ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿತ್ತು, ಲೈವಾಗಿ ನೋಡೋಕ್ಕೆ ಸಖತ್ತಾಗಿತ್ತು ನಿಜವಾಗ್ಲೂ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾದಮೇಲೆ ಜಾಸ್ತಿ ಹೊತ್ತು ಇಲ್ಲೇನು ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಮಳೆ ಬಂದಿರೋದ್ರಿಂದ ನೆಕ್ಸ್ಟ್ ಪ್ಲೇಸ್ ಹೋಗೋಣ ಅಂತ ಅನ್ನಿಸ್ತು. ನನಗೇನು ಅಷ್ಟು ಅಂದರೆ ತುಂಬ ದೂರ ನಡ್ಕೊಂಡೆಲ್ಲ ಹೋಗಬೇಕಿತ್ತು, ಪಾಪುನೆಲ್ಲ ಕರ್ಕೊಂಡು ತುಂಬ ಕಷ್ಟ ಆಗ್ತಿತ್ತು ಮಳೆ ಬರೋದ್ರಿಂದ. ಸೊ ಅದಕ್ಕೆ ಅಲ್ಲೇನೇ ಮಾತಾಡಿಕೊಂಡು ಹೊರಟ್ವಿ. ನಮ್ಮ ಹುಡುಗಿರೆಲ್ಲ ಕ್ಯಾಟ್ ವಾಕ್ ಮಾಡ್ಕೊಂಡು ಬರ್ತಾಯಿದ್ರು. ನೆಕ್ಸ್ಟ್ ನಮ್ಮ ಸನ್ನಿ ಅಣ್ಣ ಮಾತಾಡ್ತಾರೆ.
ಬೇಡ ಸುಮ್ಮನೆ ಆಶ್ರಮದಲ್ಲೆಲ್ಲ ವಾಪಸ್ ಹಾಕ್ಬಾರ್ದು, ತಪ್ಪು ತಪ್ಪು. ನೋಡಿ ಬಾತುಕೋಳಿ ಎಷ್ಟು ಚೆನ್ನಾಗೈತೆ. ಬಾತು ಕೋಳಿ ಹೇಳು ಪ್ರಣವ್, ಬಾತು ಕೋಳಿ.
ಬಾತ್ ಕೋಳಿ ಅನ್ನ. ಹ್ಮ್ ಜೋರ ಕೇಳು, ಬಾತ್ ಕೋಳಿ.
ನಾವು ಆಮೇಲೆ ಫೋಟೋಸ್ ತೆಗ್ದು ಕೊಡಿ ಅಂತ ಹೇಳ್ತಾ ಇದ್ದೆ. ಸೊ ಸನ್ನಿ ನಾನೇ ತೆಗಿತೀನಿ ಬಿಡಿ ಬ್ರೋ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೈಲಿ ಕ್ಯಾಮ್ರಾ ಕೊಟ್ಬಿಟ್ಟು ಬರ್ತಿದ್ದೆ. ನಾವು ಫೋಟೋಸ್ ತೆಗೆಸ್ಕೊತಾ ಇದ್ವಿ. ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ಲಾಗಿ ಬಂತು ಫೋಟೋಸ್ ಎಲ್ಲ. ಸೊ ಅಲ್ಲಿ ನಮ್ಮ ಸಾನು ಫ್ರೆಂಡ್ ಕರಿಯ ಬೇರೆ ಇದ್ದ, ಕರಿಯನ್ ಜೊತೆ ತಗೊತೀನಿ ಫೋಟೋಸ್ ಅಂತ ಇದ್ಲು ಸಾನು. ಬಟ್ ಚೆನ್ನಾಗಿತ್ತು, ವೆದರ್ಗೂ ಅದಕ್ಕೂ ಮಸ್ತಿತ್ತು ಮಾತ್ರ, ಚೆನ್ನಾಗಿತ್ತು. Silence please.
ಕಿರ್ಚ್ಬೇಡಿ ಆಶ್ರಮದಲ್ಲಿ.
ಪಿರಮಿಡ್ ವ್ಯಾಲಿ ಬಂದು, ರ್ಯಾಲಿನ ವಾಲಿನ?
Pyramid Valley.
Valley.
Call them Mega Pyramid. Here we do Anapanasati meditation. How to do that? Somebody will brief you there also. So after briefing, go to the first floor of the Mega Pyramid and meditate for some time. Maybe five minutes, ten minutes, half an hour, whatever time you have. Just spend some quality time and feel that energy. And definitely you will feel that energy. And apart from that, you can go book space, that is the exit part only. Book space you can go, or you can go Goshala, organic farm, Zen garden, kids playing area, amphitheater. These all are free, nothing to pay anything. But if you are going for the cafeteria or going for the kayaking, boating, or going for the adventure park, we have very nice adventure park which is backside of the Mega Pyramid. You must visit there. So there you have to pay some nominal charges and all, and you can utilize all the things. Apart from that, every day from twelve thirty to two o'clock, we serve Sattvic Prasad for everyone. So you must taste that. twelve thirty to two o'clock. It is for everyone. And uh, we conduct weekends.
ನೀವ್ ಹೇಳಿ.
Pyramid Valley price ಮಾಮೂಲಿ ಧರ್ಮಸ್ಥಳ ಇದ್ರ ಥರ ಏನದು ಶಾಂತಿಧಾಮ.
ಆರೋಗ್ಯ ಕೇಂದ್ರ.
ಅದು ಹ್ಞೂ
ಶಾಂತಿಧಾಮ ರಿಲ್ಯಾಕ್ಸೇಷನ್ಗೆ, ಸೊ ನಿಮ್ಮ ಮೈಂಡ್ ಫ್ರೀ ಆಗಕ್ಕೆ, ಸ್ಟ್ರೆಸ್ ಫ್ರೀ ಆಗಕ್ಕೆ. ಸೊ ನೀವು ಇಲ್ಲಿ ಬಂದು ಮಾತಾಡಿ, ಪ್ಯಾಕೇಜಸ್ ಇರುತ್ತೆ ಇಲ್ಲೂ ಕೂಡ, ನೀವು ಯಾವ ಥರ ತೊಗೊತೀರಾ ಅಂತ. ಸೊ that ಬಂದು ಜಾಯ್ನ್ ಆಗ್ಬೋದು. One two days three days therapies ಥರ ಇರುತ್ತೆ.
ವೀಕೆಂಡ್ ಮಾತ್ರ ಇರುತ್ತೆ.
ಇದು ವೀಕೆಂಡ್ ಪ್ಯಾಕೇಜಸ್ ಅಂತ ಎಲ್ಲ
ವೀಕೆಂಡಲ್ಲಿ ಮಾತ್ರನಾ?
ವೀಕೆಂಡ್ Two days.
ಏನೂ ಇಲ್ಲ. So every day ಕೂಡ
so
ಮೂರು ಸಾವಿರ
ಇರುತ್ತೆ. ಇದು ಟೈಮಿಂಗ್ಸ್ ಬಂದ್ಬಿಟ್ಟು ಟೆನ್ ಸಾರಿ ಸಿಕ್ಸ್ ಓ ಕ್ಲಾಕಿಂದ ಏಯ್ಟ್ ಓ ಏಯ್ಟ್ ಓ ಕ್ಲಾಕ್ವರೆಗೂ ಇರುತ್ತೆ. ಅಂದರೆ ಈವ್ನಿಂಗ್ ಏಯ್ಟ್ ಓ ಕ್ಲಾಕ್ವರೆಗೂ ಇರುತ್ತೆ. ಎಂಟ್ರೆನ್ಸ್ ಫೀಸ್ ಅಂತ ಏನೂ ಇರಲ್ಲ. If in case ನಿಮಗೆ ಮೈಂಡ್ ರಿಲ್ಯಾಕ್ಸೇಷನ್ ಬೇಕು, ಧ್ಯಾನ ಮಾಡಬೇಕು ಅನ್ನೋದಿದ್ರೆ ಇಲ್ಲಿ ಪ್ಯಾಕೇಜಸ್ ಇರುತ್ತೆ. ನೀವು ಒಂದ್ಸಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಡಾಗಿ ಹೇಳ್ತಾರೆ ಅವರು. ಅದನ್ನೇ ಬ್ರೀಫ್ ಮಾಡ್ತಿದ್ದದ್ದು. ಬಟ್ ಅವರು ಕನ್ನಡದಲ್ಲಿ ಹೇಳ್ತಿರ್ಲಿಲ್ಲ, ಇಂಗ್ಲೀಷಲ್ಲಿ ಹೇಳ್ತಾಯಿದ್ರು. ಬಟ್ ಎಷ್ಟು ಜನಕ್ಕೆ ಆ ವಿಡಿಯೋ ನೋಡಿದಾಗ ಅದು ಅರ್ಥ ಆಗುತ್ತೋ ಅಲ್ವೋ ಗೊತ್ತಿಲ್ಲ. ಬಟ್ ನೀವು ಇಲ್ಲಿ ಬಂದಾಗ ಇನ್ ಡೀಟೇಲ್ಡ್ ಆಗಂತೂ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಂಡು ಕೊಡ್ತಾರೆ.
ಮೇಘ ಮಾತಾಡು ಮೇಘ, ಏನ್ ಅನಿಸ್ತು ಮೇಘ?
ನಿಜವಾಗ್ಲೂ ಆ ಎನರ್ಜಿನ ನಾವು.
ಈ ಜಾಗಕ್ಕೆ ಬಂದು ಇಲ್ಲೇ ಬಿಟ್ಟೋಗಣ, ನಿನ್ ಗಂಡನ ಜೊತೆ ಇರ್ಬೇಕು ಅಂತ ಅನ್ಕೊಂಡಿದ್ದೆ, ಇಲ್ಲೇ ಇರ್ತೀಯ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೆ.
ಇಲ್ಲ, ಹಸ್ಬೆಂಡ್ ಜೊತೆ ಇರಬೇಕು.
ಮೇಘ ಅನ್ನು, ಮೇಘ ಮಾತಾಡು ಮೇಘ.
ಮೇಘ ಚಿಕ್ಕು ವಿಡಿಯೋ ಮಾಡು ಅನ್ನು.
ಬಟ್ ಪ್ಲೇಸ್ ಮಾತ್ರ ಪೀಸ್ಫುಲ್ ಆಗಿದೆ, ಒಂಥರ ಚೆನ್ನಾಗಿದೆ, ಕಾಮ್ ಆಗಿದೆ, ರಿಲ್ಯಾಕ್ಸೇಷನ್ ಆಗಿದೆ.
ಮೇಘ ಆಂಟಿ ಅನ್ನು. ಆಂಟಿ ಕರೆಕ್ಟಾಗಿ ವಿಡಿಯೋ ಮಾಡು ಅನ್ನು.
ಇದನ್ನ ಹೇಳ್ರಿ,
ಹಾ, ನಮ್ ಸನ್ನಿ ಅಣ್ಣ ಏನೋ ಹೇಳ್ತಾ ಇದ್ರಿ.
ಅಡಲ್ಟ್ಸು ಟೂ ಶೇರಿಂಗ್ ಬಂದು ಅಡಲ್ಟ್ಸು ಟೂ ಶೇರಿಂಗ್ ಬಂದು ಐದೂವರೆ ಸಾವಿರ.
ಹಾ ಓಕೆ.
ಅಡಲ್ಟ್ಸ್ ಬಂದು ಡಾಮಿನೇಟಿಂಗ್ ಸ್ಟೇ ಅಂದರೆ ಒಂದು ಹಾಲು, ಹಾಲಲ್ಲಿ ಎಲ್ಲರ ಜೊತೆ ಹಿಂಗೆ ಸ್ಟೇ ಆಗೋಕ್ಕೆ ಒಬ್ಬನಿಗೆ ಮೂರು ಸಾವಿರದ ಎಂಟುನೂರು.
ಹಾ ಹ್ಮ್ ಹ್ಮ್
ಡಾಮಿಟ್ರಿ ಸ್ಟೇ.
ಡಾಮಿಟ್ರಿ ಸ್ಟೇಗೆನೆ ಮೂರು ಸಾವಿರದ ಎಂಟುನೂ ಎಂಟುನೂರು.
ಏನ್ ಮಾಡೋದು ಫ್ರೆಂಡ್ಸ್, ಕನ್ನಡದಲ್ಲಿ ಹಾಕಿಲ್ಲ, ಇಂಗ್ಲೀಷಲ್ಲಿ ಹಾಕಿದ್ದಾರೆ. ಸ್ವಲ್ಪ ಒಂಚೂರು ತತ್ತಲ್ಲ.
ಚೈಲ್ಡ್ಗಳಿಗೆ ಚೈಲ್ಡ್ಗೆ ಚೈಲ್ಡ್ ಅಂತ ಐತಿಲ್ಲಿ eight to seventeen years,
ಚಿಲ್ಡ್ರನ್ಸ್ children's ಅಂತ mention ಮಾಡಿ.
ಬಿಡಿಲ್ ಬಾಯ್ ಬಾಯ್.
eight ಟು ಸೆವೆಂಟೀನ್ ಇಯರ್ಸ್ ಅವ್ರಿಗೆ ಡಾಮಿನೇಟರಿ ಸ್ಟೇಗೆ
ಹಾಂ, ಏ ವಾವ್ ರೀ, ಅದಕ್ಕೆ ಹೋಗ್ಬೇಕು. ಕೈಕಿಂಗ್
ಮೂರುವರೆ ಸಾವಿರ.
ಹೈಕಿಂಗ್ ಹೋಗಿಲ್ವಾ?
ಆಮೇಲೆ ಫ್ಯಾಮಿಲಿ ಪ್ಯಾಕೇಜು ಐತಿ ಇದ್ರಲ್ಲಿ.
ಹೋಗಿದ್ದೀನಿ. ನಮ್ಮ ಪಾಪ ಖುಷಿ ಪಟ್ಬಿಡ್ತಾನೆ.
ಫ್ಯಾಮಿಲಿ ಪ್ಯಾಕೇಜ್ ಅಂದ್ರೆ ಹಸ್ಬೆಂಡು ವೈಫು ಒಂದು ಚಿಲ್ ಒಂದು ಚೈಲ್ಡ್
ಪಾಪ ನಾವಲ್ಲಿ ಒಂದ್ ಚೈಲ್ಡ್
ಹ್ಮ್ ಹ್ಮ್ ಅಂದ್ರೆ ನೀನು ಇಲ್ಲಿ ಬಂದು ಜಾಯಿನ್ ಆಗ್ಬಿಡು ಮನೆಗೆ, ಯಾಕಕ್ಕ ಟಾರ್ಚರ್ ಕೊಡ್ತೀಯ ಅಂತೀಯ?
ಹದಿಮೂರು ಸಾವಿರ. ಶನಿವಾರ ಭಾನುವಾರ ಬರೀ ಎರಡು ದಿವ್ಸಕ್ಕೆ ನಾನು ಮಾತಾಡ್ತಾ ಇರೋದು.
ಹಂಗಂತೀರಾ?
ಇಲ್ಲಿ ಬಂದ್ರೆ ನಾವು ಅಲ್ಲಿ ಪಾರ್ಟಿ ಮಾಡ್ಕೋತೀವಿ
ನಾವ್ ಯಾಕೆ
ಅಲ್ಲ ಕೇಳು.
ಹೊಡೆದು ಕಳಿಸ್ಬಿಡ್ತೇನೆ. ನಾನು ಕಷ್ಟ ಪಟ್ಕೊಂಡು ಯಾಕೆ ಬರ್ಬೇಕು? ಬಸ್ಸು ಇದಕ್ ಪೇ ಮಾಡ್ಬೇಕಾಗತ್ತಾ ನಾವು?
ಅಷ್ಟ ಅಲ್ಲ, ಇಲ್ಲಿ ಬಂದ್ರೆ ರಿಲೀಫ್ ಆಗುತ್ತೆ. ಹೌದು, ಇದಕ್ಕೆ ಪೇ ಮಾಡ್ಬೇಕು.
ಕುಕು ಹಾಯ್, ಕುಕು ಸೆಟು ಹಾಯ್.
ಹಾಯ್ ಇಲ್ಲಿ ಮಾ, ಇಲ್ಲಿ ಹಾಯ್ ಹಾಯ್, ನಾವು ಬೋಟಿಂಗ್ ಹೋಗ್ತೀವಿ ಏನು?
ಇಲ್ಲಿ ಹಾಯ್.
ಪ್ರಣವ್ಗೆ
ಹಾಯ್ ಮಾಡು, ಹಾಯ್ ಮಾಡು ಪ್ರಣವ್, ಹಾಯ್ ಮಾಡು.
ಹಾ ಹಾಯ್ ಮಾಡು.
ಆ ಕಡೆ ತಿರುಗುಸೆ.
ಅವ್ರು ಎಂತ ಚೆನ್ನಾಗಿ ಹೋಗ್ತಿದಾರೆ ನೋಡಿ, ನೀವಿಬ್ರು ಯಾಕೆ ಹಿಂಗ್ ಆಡ್ತಿದೀರ?
ಹಾ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು.
ಅಮ್ಮ ಎಲ್ಲಿ? ಜೋರಾಗಿ ಹೇಳ್ಬೇಕು. ಹಾ ಪಾಪ ಬೋಟಲ್ಲಿ ಹೋಗ್ತೀಯಾ?
ನಮ್ಮ ಸನ್ನಿ ಅಣ್ಣನೂ ಕೂಡ ಬೋಟಿಂಗ್ ಹೋದ್. ನಾವು ನಾಲ್ಕು ಜನ ಒಂದು ಕಡೆ ಹೋಗಿದ್ಕೆ ಅವನು ಈ ಥರ ಬೋಟಿಂಗ್ ತೊಗೊಂಡ. ಮಾತ್ರ ಸಖತ್ತಾಗಿ ಓಡಿಸ್ದ, ಚೆನ್ನಾಗಿತ್ತು ಮಾತ್ರ. ಒಬ್ಬನೇ ಮಸ್ತಾಗಿ ಓಡಿಸ್ದ. ಆ್ಯಂಡ್ ಮೋರ್ ಓವರ್ ಮಳೆ ಬೇರೆ ಬರ್ತಾ ಇತ್ತು ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾವು ಮಧ್ಯದಲ್ಲಿ ಸಿಗಾಕೊಂಡು ಅದನ್ನು ತುಳಿಯೋಕ್ಕಾಗಲ್ಲ, ಅದು ಭಾರಿ ಕಷ್ಟ. ಅದರಲ್ಲೂ ಬರೀ ಇಬ್ಬರು ತುಳಿಯೋದಂತೆ, ಇಬ್ಬರು ಆರಾಮಾಗಿರೋದಂತೆ. ನಮ್ಮದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಮತ್ತು ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ. ಯಾವ ಕಡೆ ಹೋದರೂ ಕೊಚ್ಚೆ ಕಡೆನೇ ಹೋಗ್ತೀವಿ. ಬಟ್ ಸನ್ನಿ ಅಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದ. ಬಟ್ ನಮ್ದು ಕಷ್ಟ ಆಯ್ತಪ್ಪ ಇವಾಗ ಸ್ವಲ್ಪ. ಅಂದರೆ ನಾಲ್ಕು ಜನ ತುಳಿಯೋ ಥರ ಇದ್ದಿದ್ದಿದ್ರೆ ಒಂಥರ ಇನ್ನೂ ಸ್ವಲ್ಪ ಚೆನ್ನಾಗಿತ್ತು. ಮಳೆ ಬಂದುಬಿಡ್ತು, ಸೊ ಅದರಿಂದ ಅವನು ನೀಟಾಗೆ ಪಾರ್ಕಿಂಗ್ ಮಾಡಿದ್ನಂತೆ.
ಹ್ಮ್ ಅಮ್ಮ ಬಂತು.
ಅದಾದಮೇಲೆ ನಾವು ಎಂಜಾಯ್ ಮಾಡ್ಕೊಂಡು ಮಳೆ ಸ್ಟಾರ್ಟ್ ಆಗಿದ್ದರಿಂದ ಸೊ ಬಂದ್ವಿ ಫೈನಲಾಗಿ. ನೀ ಕರೆಕ್ಟಾಗಿ ನಾವು ಪಾರ್ಕಿಂಗ್ ಮಾಡಿದ್ವಿ. ನಾನೇ ಸಿಕ್ಕಾಪಟ್ಟೆ ಎಫರ್ಟ್ ಆಗಿತ್ತು. ನಮ್ಮ ಮೇಘಕ್ಕ ಗಾಡಿನೂ ಓಡ್ಸೋಕ್ಕೆ ಬರಲ್ಲ, ಆ ಬೋಟ್ನೂ ಓಡಿಸ್ಲಿಲ್ಲ. ಸೊ ಇವಾಗ ನಾವು ವಾಕಿಂಗ್ ಮಾಡ್ತಿರೋದು ಇದೇ ಬಂದ್ಬಿಟ್ಟು Pyramid Valley. ಇಲ್ಲೇನ ಆ್ಯಕ್ಚುಲಾಗಿ ನೋಡೋಕ್ಕೆ ತುಂಬ ಚಿಕ್ಕದಾಗಿ ಅನ್ಸುತ್ತೆ, ಹತ್ರ ಹೋದಾಗೇನ ಸಿಕ್ಕಾಪಟ್ಟೆ ಅದು ಆ್ಯಕ್ ತುಂಬ ದೊಡ್ಡದು. ಐದು ಸಾವಿರ ಜನ ಅಟ್ ಎ ಟೈಮಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಬೋದು ಅಂದರೆ ತಮಾಷೆ ಮಾತಲ್ವೇ ಅಲ್ಲ. ತುಂಬ ಪೀಸ್ಫುಲ್ಲಾಗಿತ್ತು. ಅಲ್ಲಿ ನಮ್ಮ ಸನ್ನಿ ಅಣ್ಣ ಸ್ಟಂಟ್ ಬೇರೆ ಮಾಡ್ತಿದ್ದ, ಯಾಕಂದರೆ ಅಲ್ಲೆಲ್ಲ ನೀಟಾಗಿತ್ತು, ಪಾರ್ಕು ಅಷ್ಟೇ ಎಲ್ಲ ಚೆನ್ನಾಗಿತ್ತು, ಪಾಪುನು ಚೆನ್ನಾಗೆಲ್ಲ ಎಂಜಾಯ್ ಮಾಡ್ತಿದ್ರು. ಇವನು ಪುನೀತ್ ರಾಜ್ಕುಮಾರ್ ಥರ ಮಾಡು, ಟ್ರೈ ಮಾಡು, ಬ್ಲ್ಯಾಕ್ ಫ್ಲಿಪ್ ಮಾಡು ಅಂತೆಲ್ಲ ಹೇಳ್ತಿದ್ದ. ಸೊ ಅದನ್ನೇ ಇದು ಕವರಪ್ ಮಾಡ್ತಾಯಿದ್ರು ಇವರು ವಿಡಿಯೋನ. ಮತ್ತು ಪಾಪುನ ಎಲ್ಲಾದರೂ ಆಟ ಆಡಿಸ್ಬೋದಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದ.
उसको कर रहे वो पलटी कर रहे।
नहीं सर, ये अलाउ नहीं है ना सर।
ए, मैं ये तुम्हारा नहीं कर रहे है.
ಜಂಪ್
ಜಂಪ್ ಮಾಡು. ಬಾ.
ನಾವೆಲ್ಲ ಸೈಡ್ಸಲ್ಲಿ ನಿಂತ್ಕೊಂಡೆಲ್ಲ ನೋಡ್ತಾ ಇದ್ವಿ. ಇವ್ರು ಪಾಪ ಸ್ಟಂಟ್ ಮಾಡಿಸ್ತಿದ್ರು ನನ್ನ ಮಗನ ಕೈಲಿ ಗೇಮ್ಗಳನ್ನೆಲ್ಲ ಆಡ್ಸೋಕ್ಕೆ. ಪಾಪ ಪಾಪು ಕೂಡ ಎಂಜಾಯ್ ಮಾಡ್ತಿದ್ದ. ಬಿಸಿಲಿಲ್ದೆಲ್ಲ ಇದ್ದರೆ ಮಕ್ಳಿಗೆ ಇರಿಟೇಷನ್ ಸ್ಟಾರ್ಟ್ ಆಗಲ್ಲ. ಬಟ್ ಈ ಥರ ಸ್ವಲ್ಪ ಲೈಟಾಗಿ ವೆದರು ಈ ಥರ ಚೆನ್ನಾಗಿದ್ರೆ ಮಕ್ಕಳಿಗೂ ಕೂಡ ಇಷ್ಟ ಆಗತ್ತೆ. ಚೆನ್ನಾಗಿತ್ತು ಪಾ. ನನ್ನ ಮನೆಯವರು ಆಟ ಆಡಿಸ್ತಾ ಇದ್ರು. ಇದು ಸನ್ನಿ ಒಳಗಡೆಯಿಂದ ಆಟ ಆಡಿಸ್ತಾ ಇದ್ದ, ಇದ್ರ ಒಳಗಡೆ ಹೋಗೋ ಥರ ಈ ಹೋಲಲ್ಲಿ. ಬಟ್ ನೀ ಇಲ್ಲಿ ನೀಟ್ನೆಸ್ ಚೆನ್ನಾಗಿದೆ. ಅಷ್ಟು ತುಂಬ ಗಲೀಜಾಗೆಲ್ಲ ತುಂಬ ಜಾಸ್ತಿ ಎಲ್ಲ ಆ ಥರ ಎಲ್ಲ ಏನೂ ಇಟ್ಕೊಂಡಿಲ್ಲ. ಲಾನ್ಸ್ ಎಲ್ಲ ಚೆನ್ನಾಗಿದೆ ಇಲ್ಲಿ ಹೇಳಬೇಕಂದ್ರೆ. ಸೊ ಗೇಮೆಲ್ಲ ಆಡಿಸ್ತಾ ಇದ್ದ ಸನ್ನಿನೂ ಮತ್ತು ನಮ್ಮ ಮನೆಯವರು. ಪಾಪುನೂ ಕೂಡ ಎಂಜಾಯ್ ಮಾಡ್ತಿದ್ದ. ಪಾಪು ಜಾರಬಂಡಿನ ಭಯ ಇಲ್ದೆಲ್ಲ ಆಡ್ತಾನೆ ಗೊತ್ತಾ, ಅದೊಂದು ಚೆನ್ನಾಗಿ ಅಭ್ಯಾಸ ಮಾಡಿಸಿದ್ದಾರೆ ನಮ್ಮ ಮನೆಯವರು ಹೇಳ್ಬೇಕಂದ್ರೆ. ಪಾಪು ಹೆದ್ರುಕೊಳ್ಳಲ್ಲ, ಆಡ್ತಿರ್ತಾನೆ. ಸೊ ಇಲ್ಲಿ ಜಾಸ್ತಿ ಹೊತ್ತು ನಾವೇನು ತುಂಬ ಹೊತ್ತೇನು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಆಮೇಲೆ ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು, ಬಟ್ ಇಲ್ಲ, ಇಲ್ಲಿ ಧ್ಯಾನ ಮಾಡೋ ಪ್ಲೇಸ್ ಆಗಿರೋದ್ರಿಂದ ನಾವು ಅವ್ರಿಗೆ ಬೇರೆಯವ್ರಿಗೆ ಇರಿಟೇಷನ್ ಮಾಡಬಾರ್ದು. ಇದು ಅಂಥ ಪ್ಲೇಸ್ ಅಲ್ವೇ ಅಲ್ಲ. ಸೊ ಪರ್ಟಿಕ್ಯುಲರಾಗಿ ಇಲ್ಲಿ ಯಾರು ರೀಲ್ಸ್ ಮಾಡೋಕ್ಕೆ ಅಥವಾ ಇನ್ನೊಂದು ಮಾಡೋಕ್ಕೆ ಬರ್ತೀರಾ ಅಂಥವ್ರಿಗೆ ಅಲ್ವೇ ಅಲ್ಲ. ಮತ್ತು ಕ್ಯಾಮ್ರಾನೆಲ್ಲೂ ಅಲೋ ಮಾಡಲ್ಲ, ಏನು ಕರೆಕ್ಟಾಗಿ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಆಗಲಿ, ವೀಡಿಯೋ ಕವರಪ್ ಮಾಡೋದಕ್ಕೆ ಆಗಲಿ ಬಿಡೋದಿಲ್ಲ. ಅಲ್ಲೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ತುಂಬ ಇರಿಟೇಟ್ ಮಾಡ್ತಾರೆ ಬಂದು, ಅಯ್ಯೋ ಮಾಡಬೇಡಿ ಮಾಡಬೇಡಿ ಅಂತೆಲ್ಲ. ಬಟ್ ಆದ್ರೂ ನಾವು ಆದಷ್ಟು ಕವರಪ್ ಮಾಡ್ಕೊಂಡ್ವಿ. ಅವ್ರು ಹಂಗೆ ಹೇಳಿದ್ರು ನಾ ನನ್ನ ಗಂಡ ಬೈತಾಯಿದ್ರು, ಮತ್ತು ನಾವು ಏನಕ್ಕೆ ಇಲ್ಲೆಲ್ಲ ವಿಸಿಟ್ ಮಾಡೋದು, ಹೇಗೆ ಬೇರೆಯವ್ರಿಗೆ ತಿಳಿಸೋದು ಹಾಗಾದರೆ ಅಂತೆಲ್ಲ ಹೇಳಿ ಹಂಗೆ ನೋಡಿಕೊಂಡು ಕವರಪ್ ಹಂಗೋ ಹಿಂಗೋ ಅವ್ರು ಏನೇ ಅಂದರೂ ಪರವಾಗಿಲ್ಲ ಅಂದ್ಬಿಟ್ಟು ಕವರಪ್ ಮಾಡ್ಕೊತಾ ಇದ್ವಿ.
ಹೋಗೋಣ.
ಹಾಂ,
ಏರೋಪ್ಲೇನ್. ಹ್ಮ್
ಸೊ that cover ಮಾಡಂಗಿಲ್ಲ, ಕ್ಯಾಮ್ರಾ ಯೂಸ್ ಮಾಡಂಗಿಲ್ಲ ಅಂದರು. ನಮ್ಮ ಕೈಲಾದಷ್ಟು ನಾವು ಟ್ರೈ ಮಾಡಿದ್ದೀವಿ,
ಹ್ಮ್
ಇದ್ರ ಮೇಲೆ ಟ್ರೈ ಮಾಡೋಕ್ಕಾಗಲ್ಲ. ಆಗಲೇ ಮೂರು ನಾಲ್ಕು ಸಲ ಸೆಕ್ಯೂರಿಟಿ ಬಂದು ಕ್ಯಾಮ್ರಾ ಚೆಕ್ ಮಾಡಿದ್ರು. ಇಲ್ಲ ಸರ್ ಕ್ಯಾಮ್ರಾ ಅಲೋ ಇಲ್ಲ ಅಲೋ ಇಲ್ಲ, ಸೀಸ್ ಮಾಡ್ತೀವಿ ಅಂತ. ತುಂಬಾ ಹೈ ರಿಸ್ಕ್ ತೊಗೊಂಡು ವೀಡಿಯೋ ಮಾಡಿದ್ದೀವಿ. ನೋಡೋಣ ಇನ್ನು ಹೇಗಿರುತ್ತೆ. ಇನ್ನು ಎಲ್ಲ ಈಗ ಬರ್ತಾ ಇದ್ದಾರೆ, ವೀಕೆಂಡ್ ಅಲ್ವಾ. I think family ಬರೋಕ್ಕೆ ಒಳ್ಳೆ ಜಾಗ ಇದು, ಮಕ್ಕಳ ಜೊತೆ ಬರೋಕ್ಕೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಮಕ್ಳಿಗೆ ತುಂಬ ಹೇಳ್ಕೊಡ್ಬೋದು ಇಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ. ನೋಡಿ ನಮ್ಮ ಬುಬ್ಬು ನೋಡಿ, ನೋಡೋಣ ನಮ್ಮ ಪ್ರಣವ್ ನೋಡಿ, ಫುಲ್ ಹ್ಯಾಪಿ ಆಗ್ಬಿಟ್ಟವನೆ.
ಹ್ಯಾಪಿನಾ? ಹ್ಯಾಪಿ ಏನು?
ಹ್ಯಾಪಿ ನೋಡಿ ಅದಕ್ಕೆ.
ಆಟ ಆಡ್ದೆ ಏನು?
ಅಮ್ಮ ಹೋಗ್ತಾರೆ. ವೀಕೆಂಡ್ಗಳಲ್ಲಿ ಬಂದರೆ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು. ಆಟ ಆಡದೆ ತಿರ್ಗಾ ಬಂದರು ಸೆಕ್ಯೂರಿಟಿ ನೋಡಿ, ಎಲ್ಲ ಕಡೆ ಸೆಕ್ಯೂರಿಟಿ.
ಇಲ್ಲೇ ಅಂತಾರೆ.
ಕ್ಯಾಮ್ರಾ ಆಚೆನೇ ತೆಗಿಯಕ್ ಬಿಡ್ತಲ್ಲ. ನಾವು ಇಲ್ಲ ಮಾಡ್ತಾ ಇಲ್ಲ ಬಿಡ್ರಿ, ಮಾಡ್ತಾ ಇಲ್ಲ ಬಿಡ್ರಿ ಅಂದ್ಕೊಂಡು ಒಂದು ರೇಂಜಿಗೆ ಕವರ್ ಮಾಡಿದ್ದೀವಿ. ನಮ್ಮ ಪ್ರಣವ್ ನೋಡಿದ್ರೆ ಫುಲ್ ಹ್ಯಾಪಿ. ಹ್ಯಾಪಿನಾ ಪ್ರಣವ್?
ಹ್ಯಾಪಿ ಅನ್ನು.
Happy Pranav, happy.
Car parking ಬಂದ್ವಿ, ಮುಗಿ ಹೋಗೋಣ ಸಂಗಮ ಹೋಗೋಣ ಅಂತ. ನಾವು ಅರೌಂಡ್ ಇಲ್ಲಿ ಕವರಪ್ ಮಾಡ್ಕೊಳ್ಳೋ ಅಷ್ಟರಲ್ಲಿ I think eleven thirty twelve ಅನಿಸುತ್ತೆ ಟೈಮಿಂಗ್ಸ್ ಬಂದ್ಬಿಟ್ಟು. ಸನ್ನಿ ಅಣ್ಣ ಕ್ಯಾಮ್ರಾ ಇಟ್ಕೊಂಡಿದ್ರು, ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ನೆಕ್ಸ್ಟು ಸಂಗಮ ಹೋಗೋಣ, ಇಲ್ಲಿ ಸಾಕು, ಇನ್ ಡೀಟೇಲ್ಡಾಗಿ ಇನ್ನೇನು ಹೇಳೋ ಥರ ಇರಲಿಲ್ಲ, ಯಾಕಂದರೆ ಇದು ಪ್ಲ ಫ್ಯಾಮಿಲಿ ಬರೋ ಜಾಗ ಮತ್ತು ತುಂಬ ಚೆನ್ನಾಗಿದೆ, ಬರ್ಬೋದು ಕೂಡ. ಅದಕ್ಕೋಸ್ಕರನೇ ಪಾಪುನ ಇಂಥ ಪ್ಲೇಸಸ್ ಎಲ್ಲ ತೋರಿಸೋಣ ಅಂತಲೇ ಕರ್ಕೊಂಡು ಬಂದಿದ್ದು. ಲೈಕ್ ಸಂಗಮ ಹೋಗ್ತಾ ನಮಗೇನಾದರೂ ಈ ಥರ ನಿಯರೆಸ್ಟ್ ಪ್ಲೇಸ್ಗಳು ಸಿಕ್ಕಿದ್ರೆ ನಾವು ಆದರೆ ಹಿಂದಿನ ದಿವಸ ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟೇನೆ ಬಂದಿದ್ದು ಈ ಪ್ಲೇಸ್ನ. ಬಟ್ ಚೆನ್ನಾಗಿತ್ತು. ನೆಕ್ಸ್ಟ್ ಹೊರಟಿದ್ದೆ ಸಂಗಮ. ಸಂಗಮ ಅಲ್ಲಿ ನಾನು ನಿಂತ್ಕೊಂಡು ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದೆ, ಬಟ್ ಚೆನ್ನಾಗಿತ್ತು. ಬಟ್ ಆದರೆ ಈ ಥರ ಕರ್ವಲ್ಲೆಲ್ಲ ಈ ಥರ ಬಸ್ ಏನು ಮಸ್ತಾಗಿ ಕಟ್ಟೊಡಿತಾರಲ್ಲ, ತುಂಬ ಫುಲ್ ರಶ್ ಜನ ಇದ್ದಾರೆ, ತುಂಬ ಜಾಸ್ತಿ ಜನ ಇದ್ದಾರೆ ಆ ಬಸ್ಸಲ್ಲಿ. ಆದರೆ ಅವನು ನಿಧಾನಕ್ಕೆ ಹೋಗ್ತಾ ಇದ್ದ ಬಸ್ಸು.
ಏ ಸ್ಟೋ ಜಾಸ್ತಿ ಜನ ಇದ್ದಾರೆ. ಏ ಬೇಡ ಬಸ್ಸು.
ಹ್ಮ್
ಸಂಗಮ ಅನುರಾಗ
ಸಂಗಮ ನದಿ ಇದು. ಸೊ ತುಂಬಾ ಜೋರಾಗಿ ಹರಿತಾ ಇದೆ. ಸೊ ಇದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಮೊಸಳೆ ಎಲ್ಲ ಇದಾವೆ ಅಂತ ಹೇಳ್ತಿದ್ದಾರೆ.
ಆಕ್ಚುಲ್ ಆಗಿ ನಾವು ಸಂಗಮ ರೀಚ್ ಆದ್ವಿ, ಬಟ್ ಇಲ್ಲೆಲ್ಲ ಜಾಸ್ತಿ ಅಲೋ ಮಾಡ್ತಿರ್ಲಿಲ್ಲ. ನಾವು ಕಾಲೇಜ್ ಲೈಫಲ್ಲೆಲ್ಲ ಬಂದಾಗ ಇಷ್ಟೊಂದೆಲ್ಲ ರೆಸ್ಟ್ರಿಕ್ಷನ್ಸ್ ಇಲ್ಲ, ಬಟ್ ಇಲ್ಲೆಲ್ಲ ತುಂಬಾ ಪ್ರಾಬ್ಲಮ್ಸ್ ಆಗಿದೆ ಅಂದ್ಬಿಟ್ಟು ಬಿಡ್ತಿಲ್ಲ.
ಬಿಡ್ತಾ ಇಲ್ಲ ಅವರು.
ಬಟ್ ಓಕೆ ಓಕೆ ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳಲ್ಲ, ಬಟ್ ಓಕೆ ಓಕೆ.
ಇಷ್ಟ ಇದೆ ಹೋಗೋಕೆ, ಬಟ್ ತುಂಬಾ ಫಾಸ್ಟ್ ಆಗಿ ಹೋಗ್ತಿದೆ. ಹೋದ್ರೆ ಸೀದಾ ಅಲ್ಲಿಗೆ ಹೋಗ್ತೀವಿ, ಮತ್ತೆ ಬರಲ್ಲ ವಾಪಸ್ ನಾವೆಲ್ಲ.
ಒಂದ್ ಡ್ಯಾನ್ಸ್ ಆಡ್ತಾರೆ
ಜಿಂಗಲ್ ಬೆಲ್ ಜಿಂಗಲ್ ತಕೋ ಆಯ್ತು, ಭಯ ಆಯ್ತೈತೆ.
ಬಟ್ ಚೆನ್ನಾಗಿದೆ. ಅಂದ್ರೆ ನೇಚರ್ನ ಇಷ್ಟ ಪಡ್ಬೇಕು, ನೀರ್ನ ನೋಡಿ ಒಂಥರ ಮೈಂಡ್ ರಿಲ್ಯಾಕ್ಸ್ ಅನ್ಸುತ್ತೆ. ಸೊ ಅದನ್ನ ಖುಷಿ ಪಡ್ಬೇಕು ಬಿಟ್ರೆ ಅಂತ ಎಕ್ಸ್ಪ್ಲೋರ್ ಮಾಡೋ ಅಂಥದ್ದು ಏನೂ ಇಲ್ಲ.
ಎಲ್ಲ ಚೆನ್ನಾಗಿದೆ, ಬಟ್ ನೀರ್ ಬಿಡಿಯಕ್ಕೆ
ಯಾಕಂದ್ರೆ ಎಲ್ಲರೂ ನೀವೇ ನೋಡಿರ್ತೀರ ಅಲ್ವಾ, ಯಾಕಂದ್ರೆ ಇವಾಗ ಸೋಷಿಯಲ್ ಮೀಡಿಯಾ ತುಂಬಾ ಹಿಟ್ಟಲ್ಲಿರುತ್ತೆ. ಸೊ ಯೂಶಲಿ ಎಲ್ಲರೂ ನೋಡ್ತಾ ಇರ್ತೀರ. ಬಟ್ ಒಂಥರ ಚೆನ್ನಾಗಿದೆ, ಒಂಥರ ಚೆನ್ನಾಗಿಲ್ಲ, ಒಂಥರ ಚೆನ್ನಾಗಿದೆ, ಒಂಥರ ಚೆನ್ನಾಗಿಲ್ಲ.
ನಾನು ಇಲ್ಲಿದ್ದೀನಿ, ಆಂಟಿ ಇಲ್ಲ ಐತೆ. ಎಲ್ಲ ಕಾಣುತ್ತೆ.
ಕುಕು ಕುಕು
ಹಿಂಗೆ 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 ನೀನ್ ಮಾಡು, ಎರಡು ಕೈಲಿ ಮಾಡು.
ಏ
ಏ ಜೋರಾಗಿ ಜೋರಾಗಿ ಜೋರಾಗಿ.
ಕುಕು
ಅಲ್ಲಿ ನೋಡು, ಅಕ್ಕ ನೋಡು, ಅಲ್ಲಿ ಅಕ್ಕ ನೋಡು.
ಅಲ್ಲಿ ಕ್ಯಾಮ್ರಾ ನೋಡು.
ಹಾಯ್ ಹಾಯ್ ಮಾಡು, ಹಾಯ್ ಅನ್ನು.
ಅವ್ನ್ ಜಿಯಾ ನೋಡ್ತಾ ಇದ್ದಾನೆ.
ನೀರು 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 ನೀರು.
ನೀರು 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 ನೀರು.
ನೋಡಿದ್ರ ಜಿಜ್ಜಿ ಚೆನ್ನಾಗಿದ್ಯಾ? ಇನ್ನೊಂದ್ ಹೆಜ್ಜೆ ಮುಂದೆ ಇಡ್ರಿ.
ಬಾ ಬಾ ಮುಂದಕ್ಕೆ. ನಾನು
ಇಲ್ಲಿ ಪಾಪ ಕೊಡು, ಪಾಪಗೆ.
ಕೈ ಕೊಡು, ಹತ್ರಕ್ಕೆ ಹೋಗಿ, ಇನ್ನು ಹತ್ರಕ್ಕೆ ಹೋಗು, ಕೈ ಕೊಡು, ಹೋಗಿ ಇನ್ನೂ ಹತ್ರಕ್ಕೆ ಹೋಗು, ಹೋಗಿ ಇನ್ನೂ ಹತ್ರ ಹೋಗು, ಹೋಗಿ ಕೈ ಕೊಡು, ಏನು ಮಾಡಲ್ಲ,
ಕಲ್ಲು ಹೊಡಿಬಿಡ್ರಿ.
ಕೈ ಕೊಡು, ಕೈ ಕೊಡು. ಹಾಂ ಹ್ಞೂ ಬಾ, ಹತ್ರಕ್ಕೆ ಹೋಗಿ ಕೊಡು, ಹೋಗಿ ಹತ್ರಕ್ಕೆ ನೀನೆ. ಹ್ಞೂ.
Sangama ನೀರು ಜಾಸ್ತಿ ಆಗಿರೋದ್ರಿಂದ ಜಾಸ್ತಿ ಎಲ್ಲೂ ಮುಂದೆ ಎಲ್ಲ ಹೋಗಲಿಲ್ಲ. ಮುಂಚೆ ಎಲ್ಲ ಮರದ ಮೇಲೆಲ್ಲ ಫೋಟೋಸ್ ತಗೊಂಡಿದ್ದು ಕಾಲೇಜ್ ಲೈಫಲ್ಲಿ ನೆನಪಿತ್ತು. ಬಟ್ ಇವಾಗ ನೀರು ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಜಸ್ಟ್ ಆ ದಡದಲ್ಲಿ ನಿಂತ್ಕೊಬೋದಷ್ಟೇ. ಕೂಕನ್ನ ತುಂಬ ಸೇಫ್ಟಿ ಆಗೇನೆ ಬಿಗಿಯಾಗಿ ಇಟ್ಕೊಂಡಿದ್ವಿ. ಸೊ ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಇನ್ನೇನು ಜಸ್ಟ್ ಫೋಟೋಸ್ ಅಷ್ಟೇ ತೊಗೊಂಡಿದ್ದು. ಫಿಶ್ ಎಲ್ಲ ಕೂಡ ನಾವೇನೂ ಟ್ರೈ ಮಾಡಲಿಲ್ಲ. ಯಾಕೋ ನಂಗೆ ಅಲ್ಲಿ ಇಷ್ಟ ಆಗಲಿಲ್ಲ. ಎಲ್ಲ ಬೇರೆ ಕಡೆ ನಾವು ಊಟ ಮಾಡೋಕ್ಕೆ ಹೋಗೋಣ ಬನ್ನಿ.
ಸಂಗಮ ಇಂದ ಹೊರಟ್ವಿ. ಇಲ್ಲಿ ಅಂತ ಎಕ್ಸ್ಪ್ಲೋರ್ ಮಾಡೋ ಅಂತ ಜಾಗ ಏನು ಇಲ್ಲ. ಅಂಡ್ ಮೋರ್ ಓವರ್ ಇಲ್ಲಿ ಏನಂದ್ರೆ ಮುಂಚೆ ಅಷ್ಟು ಕ್ಯೂರಿಯಾಸಿಟಿ ಇಲ್ಲ, ಅಂದ್ರೆ ಜಾಗ ನೋಡ್ಬೇಕು ಅಂತೆಲ್ಲ. ಇವಾಗೆಲ್ಲ ತುಂಬಾ ರೆಸ್ಟ್ರಿಕ್ಟ್ ಮಾಡಿದ್ದಾರೆ, ಯಾರನ್ನೂ ಜಾಸ್ತಿ ಬಿಡ್ತಿಲ್ಲ ಕೂಡ. ನಿಮ್ಗೂ ತುಂಬಾ ಚೆನ್ನಾಗಿ ಗೊತ್ತಿರತ್ತೆ ಇಲ್ಲಿ ಬಿಡಲ್ಲ ಅಂತನೂ. ನಾವು ಸುಮ್ನೆ ಒನ್ ಡೇ ಔಟ್ ತರ ನೋಡೋಣ, my like weather ಹೆಂಗಿರತ್ತೆ ಅಂತ. ಏನಿಲ್ಲ, ಸಿಕ್ಕಾಪಟ್ಟೆ ಹಾಟ್ ಆಗಿದೆ, ಹೆವಿ ಬಿಸಿಲು. ನಮ್ ಸನ್ನಿ ಬೇರೆ ಇನ್ನೂ ಜ್ಯೂಸ್ ಕುಡ್ದಿಲ್ಲ, ಅವ್ನ್ ಏನೂ ಮಾತಾಡ್ತಿಲ್ಲ. ಅವ್ನ್ ಮಾತಾಡ್ತಾನೆ ಇವತ್ತು ಒಳ್ಳೆ ವ್ಲಾಗ್ ಮಾಡ್ಬೋದು ಅಂತೆಲ್ಲ ಏನೇನೋ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ ಬಂದೆ.
ಸೊ ಇನ್ನ ಜೋಶ್ ಬಂದಿಲ್ಲ.
ಬಟ್ ಎಲ್ಲ
ಈ ನೀರು ಜಾಸ್ತಿ ಐತೆ, ಅದಕ್ಕೆ ಬಿಟ್ಟಿಲ್ಲ ಒಳಗಡೆ.
ನೀರ್ ಜಾ ಹೌದು, ನೀರ್ ಇವಾಗೆಲ್ಲ ಜಾಸ್ತಿ ಆಗಿದೆ ಅಲ್ಲೂ ಕೂಡ. ಸೊ ಹಂಗೆಲ್ಲ ಬಿಡ್ತಾನು ಇಲ್ಲ. ಬಟ್ ಒಂಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿರ್ಲಿಲ್ಲ. ಏನ್ ಬೇಗ ಏನ್ ಹೇಳ್ತೀಯ?
ಓನ್ಲಿ ಫೋಟೋಸ್ ತುಂಬಾ ಚೆನ್ನಾಗಿ.
ಹಾ, ಫೋಟೋಸ್ ಚೆನ್ನಾಗಿ ತಕೊಂಡ್ವಿ. ಆಮೇಲೆ ಅಲ್ಲಿ ಮಾವಿನಕಾಯಿ ತಿಂದ್ವಿ. ಅದ್ ಬಿಟ್ರೆ ಇನ್ನೇನು ಇದ್ ಮಾಡಿಲ್ಲ. ಮೋಟೋ ವ್ಲಾಗರು, ಮೋಟೋ ರೈಡ್ ಹೋಗ್ತಾರಲ್ಲ ಅವರು ಅನ್ಸುತ್ತಲ್ಲ.
ಹ್ಮ್
ಹ್ಮ್ ಬೈಕರ್ಸ್ಗೆ ಬೆಟರ್, ಚೆನ್ನಾಗಿರತ್ತೆ ಈ ಕಡೆ ಎಲ್ಲ ಅಲ್ಲೇನಾ?
ಹ್ಮ್ ಈ ಕಡೆ ಚಿಕ್ಕಮಂಗ್ಳೂರು.
ಬೈಕರ್ಸ್ ಚೆನ್ನಾಗಿರುತ್ತೆ. ಲೈಕ್ ಬಂದಿದ್ದು ನಮ್ಮ ಹುಡುಗಿರ್ನ ಕರ್ಕೊಂಡ್ ಬಂದಿದ್ದು ಸ್ಪೆಷಲಿ ಒಂಥರ ಖುಷಿ ಆಯ್ತು, ಚೆನ್ನಾಗಿತ್ತು. ಏನ್ ಸಾನು ನೀನಂತೂ?
ಒನ್ ಡೇ ಔಟ್ ಬಂದಿದ್ದು ಖುಷಿ ಆಯಿತು. ನಮ್ಮ ಹುಡುಗಿರು ಕೂಡ ಖುಷಿಪಟ್ಟರು. ಸಾನು ನಾಚ್ಕೊತಿದ್ಲು, ಬಟ್ ಯಾರೂ ಜಾಸ್ತಿ ಮಾತಾಡಲಿಲ್ಲ. ಬಟ್ ಅವ್ರಿಗೂ ಕೂಡ ಕ್ಯಾಮ್ರಲ್ಲಿ ಮಾತಾಡೋದು ಅನ್ನೋದು ಹೊಸ್ದೇ ಅನಿಸುತ್ತೆ. ಸೊ ನಾನು ಯಾರಿಗೂ ಫೋರ್ಸ್ ಮಾಡಲಿಲ್ಲ ಸೊ ಮಾತಾಡಿ ಅಂತೆಲ್ಲ. ಬಟ್ ಅವ್ರು ಕ್ಯಾಮ್ರಾದಲ್ಲಿ ಕಾಣಿಸ್ಕೊಂಡಿದ್ದ ಖುಷಿ ಆಯಿತು. ಇವ್ರು ನಮ್ಮ ಆಫೀಸ್ ಹುಡುಗಿರು, ಆಫೀಸಲ್ಲಿ ನಮಗೋಸ್ಕರ ಕೆಲಸ ಮಾಡ್ತಾರೆ. ಸೊ ಒಂದಿನ ಅವ್ರಿಗೋಸ್ಕರ ನಾವು ಟೈಮ್ ಕೊಟ್ಟರೆ ಏನೂ ಆಗಲ್ಲ ಅಲ್ವಾ? ಸೊ ಖುಷಿ ಪಟ್ರಲ್ಲ, ಆ ಖುಷಿಗಿನ್ನ ಬೇರೆ ಏನೂ ಇಲ್ಲ. ಅಲ್ಲೇನು ಫಿಶ್ ಎಲ್ಲ ಟ್ರೈ ಮಾಡಲಿಲ್ಲ. ನಾವು ಹೊರಗಡೆ ಬಂದು ಊಟ ಮಾಡೋಕ್ಕೆ ಯಾವುದೋ ಒಂದು ಡಾಬಾ ನಿಲ್ಸಿದ್ವಿ, ಮಾತ್ರ ಅಲ್ಟಿಮೇಟ್ ಆಗಿತ್ತು ಫುಡ್ ಕೂಡ. ಸೊ ಅಲ್ಲಿ ತಿಂದ್ಕೊಂಡು ನಾವು ಹೊರಟಿದ್ದು. ನಾನು ಅಲ್ಲಿ ಫಿಶ್ ಟ್ರೈ ಮಾಡೋಣ ಅಂದ್ಕೊಂಡೆ, ಯಾಕೋ ಬಾಬು ಬೇಡ ಮುಂದೆ ನೋಡೋಣ ಅಂದ್ಬಿಟ್ಟು ನಾವು ಬೇರೆ ಕಡೆ ಡಾಬಾಲ್ಲಿ ಬಂದ್ಬಿಟ್ಟು ಅಲ್ಲಿ ತಿಂದ್ಕೊಂಡು ಹೊರಟಿದ್ದು. ನೆಕ್ಸ್ಟ್ ವಿಡಿಯೋ ಕ್ಲಿಪ್ ನಾನು ಆ್ಯಡ್ ಮಾಡ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನಮ್ಮ ಮೇಘಕ್ಕಂಗೆ ಹೊಟ್ಟೆ ಹಸಿತಾ ಇದೆ ಅಂತೆ. Okay, take care, bye.
ಹಾ
Malini ಏನಾದ್ಲು?
ಮಾಲಿನಿ.
ಇನ್ನೇನಾಗ್ತಾಳೆ, ಲೈನ್ ಕ್ಲಿಯರ್ ಆಯ್ತು. ಆ ಖುಷಿಲ್ ನಮ್ಮ ಏರಿಯಾಗ್ ಬಂದ್ಲು. ಹೇ ಹೇ, ಕೊಟ್ಲು.
ಸ್ಮೈಲ್ ಕೊಟ್ಲು, ಹಾರ್ಟನ್ನು ಕಿತ್ತು ಸ್ಮೈಲ್ ಕೊಟ್ಲು, ಸ್ಮೈಲಿನ ಮಿಂಚಲಿ ಕಣ್ಣನ್ನು ಕುಕ್ಕಿ ಹೋದಳು. ಕೊಟ್ಲು ಕೊಟ್ಲು ಕೈ ಕೊಟ್ಲು, ಹಾರ್ಟನ್ನು ಹಿಂಡಿ ಕೈ ಕೊಟ್ಲು, ಆ ಬ್ಲಡ್ ಅಲ್ಲಿ ಸಿಂಧೂರ ಇಟ್ಕೊಂಡು.